ಅಬ್ದುಲ್ ನಜೀರ್ ಸಾಬ್ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಸಂಸ್ಥೆ ನಕ್ಷತ್ರ ಅರಿವು ಕೇಂದ್ರಗಳಿಗೆ ದರ್ಶಿನಿ ಕಾರ್ಯಕ್ರಮದಡಿ ಪೂರೈಸಲಾದ ಸಹಾಯಕ ಸಾಧನಗಳ ಬಳಕೆ ಮತ್ತು ನಿರ್ವಹಣೆ ಕುರಿತು ಗ್ರಾಮ ಪಂಚಾಯಿತಿಗಳ ಗ್ರಂಥಾಲಯ ಮೇಲ್ವಿಚಾರಕರು ಹಾಗೂ ಗ್ರಾಮೀಣ ಪುರ್ನವಸತಿ ಕಾರ್ಯಕರ್ತರುಗಳಿಗೆ VRW ಪ್ರಾಯೋಗಿಕ ತರಬೇತಿಯನ್ನು ಕುಷ್ಟಗಿ ತಾಲೂಕಾ ಪಂಚಾಯತ ಸಾಮರ್ಥ್ಯ ಸೌಧ ಸಭಾಂಗಣದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ನಜೀರ್ ಸಾಬ್ ಸಂಸ್ಥೆಯ ಪ್ರತಿನಿಧಿಗಳಾದ ಈರಣ್ಣ ತೋಟದ, ಗ್ರಾಮೀಣ ಅಂಗವಿಕಲ ಪುನರ್ವಸತಿ ಕಾರ್ಯಕರ್ತರಾದ ಆದಪ್ಪ ಮಾಲಿಪಾಟೀಲ, ಶಿವಯ್ಯ ಗದ್ದಡಕಿ, ಚಂದ್ರಶೇಖರ ಹೆಚ್ ಕುಂಬಾರ್, ರಾಯನಗೌಡ ಪಾಟೀಲ್, ದಾವಲಬಿ ಕಂದಕೂರ, ಮಲ್ಲಮ್ಮ ಕ್ಯಾದಗುಪ್ಪ ಹಾಗೂ ಗ್ರಂಥಾಲಯ ಮೇಲ್ವಿಚಾರಕರಾದ ಶಶಿಧರ ಪಾಟೀಲ್, ಅಕ್ಕಮಹಾದೇವಿ ಬಿಚ್ಚೂರು, ದೇವರಾಜ್ ಮ್ಯಾದನೇರಿ ಸೇರಿದಂತೆ ತಾಲೂಕಿನ ಗ್ರಾಮೀಣ ಅಂಗವಿಕಲ ಪುನರ್ವಸತಿ ಕಾರ್ಯಕರ್ತರು ಹಾಗೂ ಗ್ರಂಥಾಲಯ ಮೇಲ್ವಿಚಾರಕರು ಇದ್ದರು. ವರದಿಗಾರರು ಚಂದ್ರಶೇಖರ್ ಕುಂಬಾರ್, RURAL NEWS, ಮುದೇನೂರು.